ಕಾಟೇರ ಕಾಟೇರ ಕಾಟೇರ. ಸದ್ಯ ಚಂದನವನದಲ್ಲಿ ನಮ್ಮ ಕಾಟೇರನದ್ದೇ ಸದ್ದು. ಇನ್ನೇನು ಕಾಟೇರ ರಿಲೀಸ್ ಆಗಿ 25ನೇ ದಿನ ಸಮೀಪಿಸುತ್ತಿದೆ. ಈ ಮಧ್ಯೆಯೇ ಹೊಸ ಹಿಸ್ಟರಿ ಕ್ರಿಯೇಟ್ ಮಾಡಿದೆ ಕಾಟೇರ. ಮೊದಲ ವಾರದಲ್ಲೇ 100 ಕೋಟಿ ಕ್ಲಬ್ ಸೇರಿದ ಕಾಟೇರ ಇದೀಗ 200 ಕೋಟಿಯ ಗಳಿಕೆಗೆ ಸನ್ನಿಹದಲ್ಲಿದೆ. ಸುಗ್ಗಿ ಸಂಕ್ರಾಂತಿಯ ಜೊತೆ ಜೊತೆಗೆ ಕಾಟೇರನ ಸಂಭ್ರಮವೂ ಬಲು ಜೋರಾಗೇ ಇದೆ. ಸಾಲು ಸಾಲು ರಜೆಗಳಿರೋದ್ರಿಂದಾಗಿ ಜನ ಕಾಟೇರನ ಕಣ್ತುಂಬಿಕೊಂಡಿದ್ದು, ಸಿನಿಮಾ ಮೂರನೇ ವಾರವೂ ಭರ್ಜರಿ ರೆಸ್ಪಾನ್ಸ್ ಗಿಟ್ಟಿಸಿಕೊಂಡಿದೆ. 17ನೇ ದಿನಕ್ಕೆ 190.89 ಕೋಟಿ ಗಳಿಸಿಕೊಂಡು ಎಲ್ಲ ದಾಖಲೆಗಳನ್ನು ಉಡೀಸ್ ಮಾಡ್ತಿದೆ. ಕಳೆದ 3 ದಿನಗಳಲ್ಲಿ ಕಾಟೇರ ಚಿತ್ರವು 33.47 ಕೋಟಿ ಗ್ರಾಸ್ ಕಲೆಕ್ಷನ್ ಮಾಡಿದೆ. ಕಳೆದ 3 ದಿನಗಳಲ್ಲಿ 5622 ಶೋ ರನ್ ಆಗಿದ್ರೆ 3864 ಹೌಸ್ಫುಲ್ ಶೋ ಕಂಡಿವೆ. ಚಿತ್ರ ರಿಲೀಸ್ ಆದ ಮೊದಲ ವಾರದಲ್ಲೇ 100 ಕೋಟಿ ಗಳಿಕೆ ಕಂಡು ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಸೌಂಡ್ ಮಾಡಿತ್ತು. ಎರಡನೇ ವಾರಕ್ಕೆ 150 ಕೋಟಿ ಕ್ಲಬ್ ಸೇರಿತ್ತು. ಇದೀಗ ಕಾಟೇರ ಬರೋಬ್ಬರಿ 190 ಕೋಟಿ ಗಳಿಸಿದ್ದು, ಇನ್ನೇನು 200 ಕೋಟಿ ಕ್ಲಬ್ ಸೇರಲಿದೆ. ಜೊತೆಗೆ ಚಿತ್ರವು 25 ದಿನಗಳ ಸಂಭ್ರಮಾಚರಣೆಯನ್ನು ಕಾಣಲಿದೆ. ಸದ್ಯ ಕಾಟೇರ ಗಲ್ಲಾಪೆಟ್ಟಿಗೆಯಲ್ಲಿ ಸಖತ್ ಸೌಂಡ್ ಮಾಡ್ತಿದ್ದು ಫ್ಯಾನ್ಸ್ಗಳ ಸಂಭ್ರಮವನ್ನ ಹೆಚ್ಚಿಸಿದೆ.